ಸ್ವತಃ ಆಂಜನೇಯನೇ ಬಂದು ಸಹಾಯ ಮಾಡ್ತಾರೆ. ಮಾಡಬೇಕು ಹನುಮಾನ್ ಸಂಕಲ್ಪವನ್ನು ಮಾಡಬೇಕಾದ್ರೆ ಯಾವ ಕ್ರಮಗಳನ್ನು ಪಾಲಿಸಬೇಕು?
ಒಂದೊಂದಾಗಿ ಕಷ್ಟಗಳನ್ನು ಕೊಡ್ತಾನೆ.
ಹನುಮಾನ್ ಚಾಲೀಸವನ್ನು ಓದಲೇಬೇಕು ಹನ್ನೊಂದು ಬಾರಿ. ಸಮಯದಲ್ಲಿ ಮಾತ್ರ ಆ ಪೂಜೆ. ಕಟಕಟೆ ಮಿಠಾಯಿ ಸಬ ಪೀರಾಜೋ ಸುಮಿರಾಯ ಹನುಮತ ಬಲವೀರ. ಯಾರೆಲ್ಲ ಕಷ್ಟಕಾಲದಲ್ಲಿ ಇರ್ತಾರೆ ಅವರು ಪ್ರೀತಿಯಿಂದ ಭಕ್ತಿಯಿಂದ ಆಂಜನೇಯನನ್ನು ಸ್ಮರಿಸಿದ್ರೆ, ಆಂಜನೇಯನನ್ನು ಪೂಜಿಸಿದ್ರೆ ಅವರೆಲ್ಲರ ಕಷ್ಟಗಳು ಕೂಡ ನಿವಾರಣೆಯಾಗುತ್ತೆ. ಹಾಗೆ ಹನುಮಾನ್ ಸಂಕಲ್ಪ, ಹನುಮಾನ್ ಸಂಕಲ್ಪ ಅಂದರೆ ಈ ಸಂಕಲ್ಪನ ಮಾಡಿದವರಿಗೆ ಸ್ವತಃ ಆಂಜನೇಯನೇ ಬಂದು ಸಹಾಯ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಂತೂ ಎಲ್ಲರೂ ಕೂಡ ನೋಡೇ ಇರ್ತೀರ, ಹನುಮಾನ್ ಚಾಲೀಸ ಸಂಕಲ್ಪವನ್ನು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಈ ಹನುಮಾನ್ ಚಾಲೀಸ ಸಂಕಲ್ಪ ಅಂದರೆ ಹನುಮಾನ್ ಸಂಕಲ್ಪನ ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಹನುಮಾನ್ ಸಂಕಲ್ಪವನ್ನು ಮಾಡಬೇಕಾದ್ರೆ ಯಾವ ಕ್ರಮಗಳನ್ನು ಪಾಲಿಸಬೇಕು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ.
ಮುಖ್ಯವಾಗಿ ನೀವು ಹನುಮಾನ್ ಸಂಕಲ್ಪವನ್ನು ಮಾಡಬೇಕಾದ್ರೆ ನಿಮ್ಮ ಉದ್ದೇಶ ಅಂದರೆ ನೀವು ಏನಕ್ಕೋಸ್ಕರ ಸಂಕಲ್ಪವನ್ನು ಮಾಡ್ತಾ ಇದ್ದೀರಾ ಆ ಉದ್ದೇಶ ಒಳ್ಳೆಯದಾಗಿರಬೇಕು, ಬೇರೆಯವರಿಗೆ ತೊಂದರೆ ಮಾಡೋ ಹಾಗೆ ಇರಬಾರ್ದು. ಮತ್ತು ನೀವು ಈ ಸಂಕಲ್ಪವನ್ನು ಮಂಗಳವಾರ ಮಾತ್ರನೇ ಸ್ಟಾರ್ಟ್ ಮಾಡಬೇಕು. ಮಂಗಳವಾರ ಬ್ರಹ್ಮ ಮುಹೂರ್ತದಲ್ಲಿ ಸ ಅಂದರೆ ಮೂರು ಮೂವತ್ತರಿಂದ ಐದು ಮೂವತ್ತರ ಒಳಗಡೆ ಬ್ರಹ್ಮ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಮಾತ್ರ ನೀವು ಪೂಜೆ ಮಾಡಬೇಕು. ಆ ಸಮಯದಲ್ಲಿ ಎದ್ದು ನೀವು ಸ್ನಾನ ಮಾಡಿ ಒಗ್ದಿರೋಂತಹ ಬಟ್ಟೆನ ಹಾಕ್ಕೊಂಡು ಈ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಗಲೀಜಾಗಿರೋ ಬಟ್ಟೆಯನ್ನು ಹಾಕ್ಕೊಳ್ಬೇಡಿ. ಈ ಸಂಕಲ್ಪ ಮಾಡುವಾಗ ಹನುಮಂತನು ಒಂದೊಂದಾಗಿ ಕಷ್ಟಗಳನ್ನು ಕೊಡ್ತಾನೆ. ಆದರೆ ಹತ್ತರಲ್ಲಿ ಇಬ್ಬರು ಮಾತ್ರ ಈ ಸಂಕಲ್ಪವನ್ನು ಮಾಡೋದಕ್ಕೆ ಸಾಧ್ಯ. ಹಾಗೆ ಕಷ್ಟಗಳು ಬರ್ತಾ ಇರ್ತವೆ. ಮುಖ್ಯವಾಗಿ ಈ ಸಂಕಲ್ಪವನ್ನು ಮಾಡೋದಕ್ಕೆ ಆಂಜನೇಯನ ಫೋಟೋ ಇರಬೇಕು. ನಮ್ಮನೇಲಿ ಫೋಟೋ ಅಂತೂ ಇರಲಿಲ್ಲ, ರಾಮದೇವರ ವಿಗ್ರಹ ಮೂರ್ತಿ ಇತ್ತು, ಹಾಗೆ ಆಂಜನೇಯನ ವಿಗ್ರಹ ಕೂಡ ಇತ್ತು. ಹಾಗಾಗಿ ಅದನ್ನೇ ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಇಟ್ಟಿದ್ದೀನಲ್ಲ, ಹಾಗೆ ನೀವು ಕೂಡ ಆಂಜನೇಯನ ವಿಗ್ರಹವನ್ನು ಮತ್ತು ರಾಮ್ ರಾಮದೇವ್ರ ಫೋಟೋ ಇದ್ದರೂ ಕೂಡ ಅದರಲ್ಲೂ ಕೂಡ ಆಂಜನೇಯ ಇರ್ತಾನೆ ಅಲ್ವಾ, ಹಾಗಾಗಿ ಅದನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇಲ್ಲಿ ನಾವು ನೋಡ್ತಾ ಇರೋ ಹಾಗೆ ಒಂದು ತಾಮ್ರದ ಚೊಂಬಿಗೆ ಒಂದು ರೂಪಾಯಿ ಕಾಯನ್ನು ಮತ್ತು ಎರಡು ಲವಂಗವನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ತುಳಸಿ ದಳವನ್ನು ಕೂಡ ಹಾಕ್ತಾ ಇದ್ದೀನಿ. ಈ ಲೋಟವನ್ನು ನಾವು ಸಂಕಲ್ಪದ ನೀರು ಅಂತ ಹೇಳ್ತೀವಿ. ಈ ಲೋಟವನ್ನು ಆಂಜನೇಯನ ಬಲಭಾಗದಲ್ಲಿ ಇಡಬೇಕು ನಾವು. ಈ ಲೋಟವನ್ನು ಹನ್ನೊಂದು ದಿನಗಳ ಕಾಲ ಸಂಕಲ್ಪವನ್ನು ತಗೊಂಡ್ರಿ ಅಥವಾ ಇಪ್ಪತ್ತೊಂದು ದಿನಗಳ ಕಾಲ ಸಂಕಲ್ಪವನ್ನು ತಗೊಂಡ್ರಿ ಅಂದರೆ ನೀವು ಮೊದಲನೇ ದಿನ ಇಟ್ಟಿರೋ ನೀರನ್ನು ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ನಾನು ಯಾವ ರೀತಿ ಈ ಸಂಕಲ್ಪದ ನೀರನ್ನು ನಾವು ಆಂಜನೇಯನಿಗೆ ಅರ್ಪಿಸಬೇಕು ಅಂತ ಹೇಳ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಒಂದು ಗ್ಲಾಸಲ್ಲಿ ನೀರು ಕೂಡ ಇಡಬೇಕು ನಾವು. ಮತ್ತು ಒಂದು ಬಿಳಿಯ ಹಾಳೆಯಲ್ಲಿ ನಾವು ಏನಕ್ಕೋಸ್ಕರ ನಾವು ಏನು ಕೆಲಸ ಆಗಬೇಕು ಅಂತ ಅಂದ್ಬಿಟ್ಟು ಸಂಕಲ್ಪವನ್ನು ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಒಂದು ಕೆಂಪು ಬಣ್ಣದ ಪೆನ್ಸಿಲಲ್ಲಾಗಿರ್ಬೋದು, ಮಾರ್ಕರಲ್ಲಾಗಿರ್ಬೋದು ಬರೆದುಬಿಟ್ಟು ಅಲ್ಲಿ ಆಂಜನೇಯನ ಪಾದದ ಹತ್ರ ಇಟ್ಬಿಟ್ಟು ನಾವು ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಮತ್ತು ಆಂಜನೇಯನಿಗೋಸ್ಕರ ನಾವು ಪ್ರಸಾದವನ್ನು ಕೂಡ ಮನೆಯಲ್ಲಾದರೂ ರೆಡಿ ಮಾಡ್ಬೋದು, ಅಥವಾ ಸ್ವೀಟ್ಸ್ ಆದರೂ ತೊಗೊಂಡು ಬಂದು ಹಣ್ಣು ಹಂಪಲುಗಳನ್ನು ಕೂಡ ಅರ್ಪಿಸ್ಬೋದು. ನಾನೀಗ ಪೂಜೆ ಮಾಡಬೇಕಾದ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆ ಲೋಟದಲ್ಲಿರುವಂತಹ ನೀರನ್ನು ನಾನು ಬಲಭಾಗದಲ್ಲಿ ಅಂದರೆ ಆಂಜನೇಯನ ಬಲಭಾಗದಲ್ಲಿ ಇಟ್ಟಿದ್ದೀನಿ. ಒಂದು ಲೋಟದಲ್ಲಿ ನೀರನ್ನು ತೆಗೆದು ಇಲ್ಲಿ ಆಂಜನೇಯನ ಮುಂದೆ ಇಟ್ಟಿದ್ದೀನಿ. ನಾನು ಪೂಜೆಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾವು ವಿಘ್ನೇಶ್ವರನಿಗೆ ಮೊದಲನೇದಾಗಿ ಪೂಜೆಯನ್ನು ಮಾಡಬೇಕು. ಆ ಪೂಜೆಯನ್ನು ಮಾಡುವಾಗ ವಿಘ್ನೇಶ್ವರನನ್ನು ಕೇಳ್ಕೊಳ್ಬೇಕು. ಏನಪ್ಪ ಅಂದರೆ, ನಾನು ಈ ಸಂಕಲ್ಪವನ್ನು ಅಂದರೆ ಹನುಮಾನ್ ಸಂಕಲ್ಪವನ್ನು ಮಾಡ್ತಾಯಿದ್ದೀನಿ, ಯಾವುದೇ ರೀತಿ ವಿಘ್ನಗಳು ಬರದೇ ಇರೋ ಹಾಗೆ ನೀನು ನನ್ನನ್ನು ಕಾಪಾಡಿಕೊಂಡು ನನ್ನ ವ್ರತವನ್ನು ಕಂಪ್ಲೀಟಾಗಿ ಕಂಪ್ಲೀಟ್ ಮಾಡೋಂಥ ಶಕ್ತಿ ಕೊಡು ಅಂತ ಅಂದ್ಬಿಟ್ಟು ಕೇಳ್ಕೊಳ್ಬೇಕು. ತದನಂತರ ನಾವು ಆಂಜನೇಯನಿಗೆ ಸ್ವಲ್ಪ ಮಂಗಳಾರತಿಯನ್ನು ಮಾಡಿ ಆ ಲೋಟದಲ್ಲಿ ಇಟ್ಟಿದ್ವಲ್ಲ ಒಂದು ಕಾಯಿನ್ನು ಮತ್ತು ಎರಡು ಲವಂಗ, ಆ ಲೋಟದಲ್ಲಿರುವಂತಹ ನೀರನ್ನು ತಗೊಂಡು ನಿಮ್ಮ ಹೆಸರು, ನಿಮ್ಮ ಊರು, ಹಾಗೆ ನೀವು ಏನಕ್ಕೋಸ್ಕರ ವ್ರತವನ್ನು ಅಂದರೆ ಯಾವ ರೀತಿ ಯಾವ ಉದ್ದೇಶಕ್ಕೋಸ್ಕರ ನೀವು ವ್ರತವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅನ್ನೋ ಉದ್ದೇಶನ ಹೇಳ್ಬಿಟ್ಟು ಆ ಆಂಜನೇಯನ ಪಾದದ ಹತ್ರ ಆ ನೀರನ್ನು ಹಾಕಬೇಕು. ಹಾಕಿಬಿಟ್ಟು ಆ ನೀರನ್ನು ಕ್ಲೋಸ್ ಮಾಡಿಬಿಡ್ಬೇಕು, ಅಂದರೆ ಆ ನೀರನ್ನು ಮುಚ್ಚಿಡಬೇಕು. ಯಾವುದೇ ಕಾರಣಕ್ಕೂ ನೀವು ಹನ್ನೊಂದು ದಿನದವರೆಗೆ ಅಂದರೆ ನೀವು ಎಷ್ಟು ದಿನ ಸಂಕಲ್ಪ ಮಾಡಬೇಕು ಅಂದ್ಕೊಂಡಿರ್ತೀರ ಅಷ್ಟು ದಿನದವರೆಗೆ ಆ ಲೋಟನ ಅಳ್ಳಾಡ್ಸೋಕ್ಕೆ ಹೋಗಬಾರ್ದು. ಅದೇ ರೀತಿ ನೀವು ಇವತ್ತು ಬೆಳಗಿನ ಜಾವ ಮೂರುವರೆಗೆ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ನಾಳೆ ಬೆಳಗಿನ ಜಾವ ಮೂರುವರೆಗೆ ಮತ್ತೆ ಅದೇ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೀವು ಆ ಚೀಟಿಯನ್ನು ಕೊನೆಯ ದಿನ ಆಂಜನೇಯನ ದೇವಸ್ಥಾನದಲ್ಲಿಟ್ಟು ಪೂಜೆಯನ್ನು ಮಾಡಿಸ್ಬೇಕು. ನೀವು ಹಾಗೆ ಆಂಜನೇಯನಿಗೆ ತುಪ್ಪದ ದೀಪವನ್ನೇ ಹಚ್ಚಬೇಕಾಗುತ್ತೆ. ಹಾಗೆ ಇಲ್ಲಿ ಲೋಟದಲ್ಲಿ ನೀರಿಟ್ಟಿರ್ತೀವಲ್ಲ, ಆ ಲೋಟದ ನೀರನ್ನು ನಾವು ಹನುಮಾನ್ ಚಾಲೀಸ ಓದಿದ ನಂತರ ಮನೆಗೆಲ್ಲ ಸಿಂಪಡಿಸಿ, ನಾವು ಹೊರಗಡೆ ಕೂಡ ಸಿಂಪಡಿಸಿ ಕುಡಿಬೇಕು. ಮತ್ತು ಈ ಲೋ ತಾಮ್ರದ ಚೊಂಬಿನಲ್ಲಿ ಇಟ್ಟಿರುವಂತಹ ನೀರು ಅಂದರೆ ಬಲಭಾಗದಲ್ಲಿ ಇಟ್ಟಿರುವಂತಹ ನೀರನ್ನು ಕೊನೆಯ ದಿನ ನಾವು ಮನೆಗೆಲ್ಲ ಹಾಕಿ ಮನೆ ಮಂದಿಯೆಲ್ಲ ಕುಡಿಬೇಕಾಗುತ್ತೆ. ಹನುಮಾನ್ ಚಾಲೀಸವನ್ನು ಓದಬೇಕಾದ್ರೆ ಇಲ್ಲಿ ಕೊನೆಯಲ್ಲಿ ತುಳಸಿದಾಸ ಸದಾಹರಿಚೇರ ಅನ್ನೋ ಹೆಸರಿದೆಯಲ್ಲ, ಅಲ್ಲಿ ನಿಮ್ಮ ಹೆಸರನ್ನು ಹಾಕ್ಕೊಳ್ಳಿ.
ಮುಖ್ಯವಾಗಿ ಇನ್ನೊಂದು ವಿಚಾರವನ್ನು ಹೇಳೋದನ್ನು ಮರೆತೆ. ಏನಪ್ಪ ಅಂದರೆ, ನೀವು ಹನುಮಾನ್ ಚಾಲೀಸವನ್ನು ಓದ್ತಾ ಇರ್ತೀರಲ್ವ, ಆ ಓದುವಂತಹ ಸಮಯದಲ್ಲಿ ನೀವು ಒಂದು ಮಣೆಯನ್ನು ಹಾಕಿ, ಅಂದರೆ ಒಂದು ಪೀಠೆಯನ್ನು ಹಾಕಿ, ಅದ್ರ ಮೇಲೆ ಒಂದು ಕೆಂಪು ಬಟ್ಟೆಯನ್ನು ಹಾಕಿ ಅದ್ರ ಮೇಲೆ ಕೂತ್ಕೊಂಡು ಓದಬೇಕಾಗುತ್ತೆ. ನೀವು ಹನ್ನೊಂದು ಬಾರಿ ಹನುಮಾನ್ ಚಾಲೀಸವನ್ನು ಓದಿದ್ದೀರಾ ಅಂತಂದರೆ ಹನ್ನೊಂದು ದಿನಗಳು ಕೂಡ ಹನುಮಾನ್ ಚಾಲೀಸವನ್ನು ಓದಲೇಬೇಕು ಹನ್ನೊಂದು ಬಾರಿ. ಅಥವಾ ಇಪ್ಪತ್ತೊಂದು ಬಾರಿ ಓದಿದ್ದೀರಾ ಅಂದರೆ ಇಪ್ಪತ್ತೊಂದು ಬಾರಿನೇ ಓದಬೇಕು. ಒಂದೇ ಸಮಯದಲ್ಲಿ ಮಾತ್ರ ಆ ಪೂಜೆಯನ್ನು ಮಾಡಿ, ಆವಾಗ ಮಾತ್ರನೇ ನಿಮಗೆ ಈ ಸಂಕಲ್ಪದ ಅಂದರೆ ನೀವು ಏನಕ್ಕೋಸ್ಕರ ಸಂಕಲ್ಪ ಮಾಡ್ತಾ ಇರ್ತೀರ ಆ ಕೆಲಸ ಕಾರ್ಯಗಳು ಆಗುವಂಥದ್ದು. ಮುಖ್ಯವಾಗಿ ಈ ಸಂಕಲ್ಪವನ್ನು ಮಾಡಬೇಕಾದ್ರೆ ನೀವು ಅನುಸರಿಸಬೇಕಾದಂತಹ ಕ್ರಮಗಳು ಏನೇನು ಗೊತ್ತಾ? ನೀವು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಅಂದರೆ ಆಲ್ಕೋಹಾಲ್ ಸೇರಿಸಬಾರ್ದು, ಅದು ತಂಬಾಕು ಅಂತಾರಲ್ಲ ಅದನ್ನೆಲ್ಲ ತಿನ್ನಬಾರ್ದು, ಒಗ್ಗರಣೆ ಹಾಕದೇ ಇರೋವಂಥದ್ದು ಏನಾದರೂ ಆಗಲಿ, ಈರುಳ್ಳಿ ಬೆಳ್ಳುಳ್ಳಿ ಈ ಥರ ಅಂತ ಈ ಥರ ಏನೂ ತಿನ್ನದೇ ಇರೋ ಮೊಸರನ್ನ ತಿಂದರೆ ಇನ್ನೂ ಒಳ್ಳೆಯದು. ಅಕಸ್ಮಾತ್ ಹೊರಗಡೆ ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ, ಅಕಸ್ಮಾತಾಗಿ ತಿನ್ನಲೇಬೇಕಾಗುತ್ತೆ ಅನ್ನೋಂಥ ಸಮಯ ಬಂತು ಅಂದರೆ ಮೊಸರನ್ನ ತಿನ್ನಿ, ತುಂಬ ಒಳ್ಳೆಯದು. ಹಾಗೆ ಮನೆಯಲ್ಲೂ ಕೂಡ ನೀವೇ ನಿಮ್ಮ ಫುಡ್ನ ಪ್ರಿಪೇರ್ ಮಾಡ್ಕೊಂಡು ತಿನ್ನಿ, ಇನ್ನೂ ಒಳ್ಳೆಯದು, ತುಂಬ ಬೇಗ ರಿಸಲ್ಟ್ ಸಿಗುತ್ತೆ. ಅಕಸ್ಮಾತ್ ನೀವೇನಾದರೂ ಎಷ್ಟು ಕ್ರಮಗಳನ್ನ ಪಾಲಿಸಲಿಲ್ಲ ಅಂತಂದರೆ ಹತ್ತು ಬೆಳಗಿಗೆ ನಿಮಗೆ ಮೈಂಡಲ್ಲಿ ಏನೋ ಒಂಥರ ಮೂಡ್ ಅಪ್ಸೆಟ್ ಆಗೋದಂತೆ. ಏ ಪೂಜೆಯನ್ನು ಮಾಡಬೇಕಾ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಎದ್ದೇಳೋಣ, ಇನ್ನೂ ಸ್ವಲ್ಪ ಹೊತ್ತು ಲೇಟ್ ಮಾಡೋಣ ಬಿಡಿ, ಆಮೇಲಿಂದ ಪೂಜೆ ಮಾಡಿದ್ರೆ ನಡೆಯುತ್ತೆ, ನಾವು ಮಾ ಹೆಂಗಿದ್ರೂ ನಡೆಯುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಒಂಥರ ಲೇಸಿನೆಸ್ ಅನ್ನೋದು ಬಂದು ನಿಮಗೆ ಪೂಜೆ ಡಿಲೇ ಆಗೋ ಥರ ಆಗಲಿ, ಪ್ರತಿಯೊಂದಕ್ಕೂ ಕೂಡ ಅನ್ ಆಂಜನೇಯನೇ ಪರೀಕ್ಷೆಗಳನ್ನು ಕೊಡ್ತಾ ಇರ್ತಾನೆ ಅಲ್ವಾ. ಹಾಗಾಗಿ ಆಂಜನೇಯನೇ ನಿಮಗೆ ಕಷ್ಟಗಳನ್ನು ಕೊಟ್ಟು ಆ ಸಂಕಲ್ಪ ಅಲ್ಲಿಗೆ ಸ್ಟಾಪ್ ಆಗೋ ಹಾಗೆ ಮಾಡ್ತಾನೆ. ಸೊ ಈ ಸಂಕಲ್ಪವನ್ನು ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಸಂಕಲ್ಪವನ್ನು ಮಾಡಿ. ನೀವು ಈ ಸಂಕಲ್ಪವನ್ನು ಮಾಡ್ತಾ ಇರ್ತೀರ ಅಲ್ವಾ, ನಿಮಗೆ ಫ್ರೀ ಟೈಮಲ್ಲಿ ಇಪ್ಪತ್ತೊಂದು ಸಾರಿ ಇಲ್ಲ ನಲವತ್ತೆಂಟು ಬಾರಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಬರಿತಾ ಹೋಗಿ ಒಂದು ಬುಕ್ಕನ್ನು ಇಟ್ಬಿಡಿ. ಆ ಬುಕ್ನಲ್ಲಿ ನೀವು ಪೂಜೆ ಮಾಡುವಾಗೆಲ್ಲ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಬರ್ಕೊಳ್ತಾ ಹೋಗಿ, ಅದೇ ಒಂದು ರೂಢಿ ಆಗುತ್ತೆ. ನಾವು ಶ್ರೀರಾಮನನ್ನು ನೆನೆಸಿದಷ್ಟು ಆಂಜನೇಯ ನಮಗೆ ಒಲಿತಾಗಿ ಜೈ ಶ್ರೀರಾಮ್ ಅಂತ ಅಂದ್ಬಿಟ್ಟು ಒಂದು ಬುಕ್ಕನ್ನು ಕೂಡ ಬರೀರಿ. ನಾನು ಕೂಡ ಬರಿತಾನೇ ಇದ್ದೀನಿ, ಈಗಲೂ ಬರಿತಾನೇ ಇದ್ದೀನಿ, ಮುಂದೆನೂ ಬರಿತೀನಿ. ನನ್ನಿಂದಾಗಿ ನಾನು ಮಾಡ್ತಾ ಇರೋಂತಹ ಈ ಒಂದು ಕೆಲಸ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಅಷ್ಟೇ ನನ್ನ ಉದ್ದೇಶ. ಈ ಸಂಕಲ್ಪ ಎಲ್ಲ ಮುಗೀತಾ ಬಂತು. ಮೊದಲು ಲಾಸ್ಟ್ನೇ ದಿನ ಅಂದರೆ ಕೊನೆಯ ದಿನ ಬರುತ್ತಲ್ಲ, ಆ ದಿನ ನೀವು ಸಂಕಲ್ಪವನ್ನು ಮುಗಿಸ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಜರಂಗ ಬಾಣವನ್ನು ಕೇಳಿ. ನೀವು ಯಾವುದೇ ಕಾರಣಕ್ಕೂ ಬಜರಂಗ ಬಾಣ ನಿಮಗೆ ಸರಿಯಾಗಿ ಹೇಳೋಕ್ಕೆ ಬರುತ್ತೆ ಅನ್ನೋ ಹಾಗಿದ್ದರೆ ಹೇಳಿ, ಯಾವುದೇ ಕಾರಣಕ್ಕೂ ತಪ್ಪು ತಪ್ಪಾಗಿ ಹೇಳೋದಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ನಿಮಗೆ ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋದಾದರೆ ಬಜರಂಗ ಬಾಣವನ್ನು ಒಂದು ಫೋನಲ್ಲಿ ಆಡಿಯೋ ಮುಖಾಂತರ ಕೇಳಿ, ಅಥವಾ ಮಾಮೂಲಿ ಈ ಸುಂದರಕಾಂಡ ಇರುತ್ತಲ್ಲ ಅದನ್ನಾದರೂ ಪ್ಲೇ ಮಾಡಿಕೊಂಡು ಅದನ್ನಾದರೆ. ಈ ವಿಡಿಯೋ ಉದ್ದೇಶ ಏನಪ್ಪ ಅಂದರೆ ನನಗೂ ಒಳ್ಳೆಯದಾಗಿದೆ, ನಿಮಗೂ ಕೂಡ ಒಳ್ಳೆಯದಾಗಲಿ, ನೀವು ಕೂಡ ಆಂಜನೇಯನನ್ನು ಭಕ್ತಿಯಿಂದ ಪ್ರೀತಿಯಿಂದ ಒಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇಷ್ಟೇ ನನ್ನ ಉದ್ದೇಶ. ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೂ ಕೂಡ ನಾನು ಆಂಜನೇಯನನ್ನು ಕೇಳ್ತಾ ಇರ್ತೀನಿ. ಕನಸಲ್ಲೂ ಕೂಡ ಕೋತಿ ರೂಪದಲ್ಲಾದರೂ ಬರ್ತಿರ್ತಾನೆ ಅಥವಾ ವಿಗ್ರಹ ರೂಪದಲ್ಲಾದರೂ ಬರ್ತಿರ್ತಾನೆ. ಕೆಲವರು ಹೇಳ್ತಾ ಇರ್ತಾರೆ ಕನಸಲ್ಲಿ ಬಂದರೆ ಕೆಟ್ಟದಾಗುತ್ತೆ, ದೇವ್ರುಗಳು ಕನಸಲ್ಲಿ ಬರಬಾರ್ದು ಅಂತ ಅಂದ್ಬಿಟ್ಟು. ಆದರೆ ನನಗೆ ಕನಸಲ್ಲಿ ಬಂದಾಗೆಲ್ಲ ನನಗೆ ಒಂದು ಸೂಚನೆಯನ್ನು ಕೊಡ್ತಾ ಇರ್ತಾನೆ, ಏನಾದರೂ ಕೆಟ್ಟದಾಗೋದಿತ್ತು ಅಂದರೆ ನೀನು ಹುಷಾರಾಗಿರು ಅಂತ ಹೇಳ್ತಾನೆ. ಅಥವಾ ಕೋತಿ ರೂಪದಲ್ಲಾದರೆ ಬಂದು ನನಗೆ ಸಮಾಧಾನವನ್ನು ಮಾಡ್ತಾನೆ ನಾನು ಕಷ್ಟದಲ್ಲಿದ್ದಾಗ. ಹಾಗಾಗಿ ನೀವು ಕೂಡ ಪ್ರೀತಿಯಿಂದ ಭಕ್ತಿಯಿಂದ ಹನುಮಂತನನ್ನು ಒಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಯಾವುದೇ ರೀತಿ ಕೆಟ್ಟ ಉದ್ದೇಶದಿಂದ ಈ ಸಂಕಲ್ಪವನ್ನು ಮಾಡಬೇಡಿ. ಇಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮುಖಾಂತರ ನೀವೆಲ್ಲ ಸಂಕಲ್ಪವನ್ನು ಮಾಡಿ ನಿಮಗೆ ಏನಾದರೂ ಒಳ್ಳೆಯದಾಗಿದೆ ಅಂತ ಅನ್ನೋದಾದರೆ ನನಗೆ ಒಂದು ಮೆಸೇಜನ್ನು ಹಾಕಿ, ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನನ್ನ ನಂಬರ್ನ ಕೊಡ್ತೀನಿ, ಅಥವಾ ನಿಮ್ಮ ನಂಬರನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ, ನಾನು ನಿಮಗೆ ಕಾಲ್ ಮಾಡ್ತೀನಿ. ವಿಡಿಯೋ ಕಾಲ್ ಮುಖಾಂತರ ನಾನು ಒಂದು ವಿಡಿಯೋನ ಮಾಡಿ ನಿಮ್ಮ ಮುಖಾಂತರ ಇನ್ನೂ ಒಂದು ಹಲವಾರು ಜನಗಳಿಗೆ ಉಪಯೋಗ ಆಗಲಿ. ನೀವು ಯಾವ ರೀತಿ ಪೂಜೆಯನ್ನು ಮಾಡಿದ್ರಿ, ನಿಮಗೆ ಹೇಗೆ ಹನುಮಪ್ಪ ಒಲ್ದ, ನೀವು ಯಾವನ್ನ ಯಾವ ರೀತಿ ಒಲಿಸ್ಕೊಂಡ್ರಿ ಅಂತ ಅನ್ನೋದನ್ನು ತಿಳಿಸಿ ವಿಡಿಯೋನ ಮಾಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಆಂಜನೇಯ.
ನಿಮ್ಮಿಂದಾಗಿ ಎಷ್ಟೋ ಜನ ಕಷ್ಟ ಕಷ್ಟಗಳನ್ನು ಕಳ್ಕೊಳ್ಳಿ ಅಂತ ಈ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಮುಂಚೆಗೆ ಕಾಲ್ ಮಾಡಿ ಮಾತಾಡಿ ಆಮೇಲಿಂದ ನಿಮಗೆ ಕಂಫರ್ಟಬಲ್ ಆಯಿತು ಅಂದರೆ ಮಾತ್ರನೇ ನಾನು ವಿಡಿಯೋ ಕಾಲ್ ಮಾಡಿ ಆಮೇಲೆ ಮಾತಾಡ್ತೀನಿ, ಆಮೇಲೆ ವಿಡಿಯೋ ಮಾಡಿ ಮತ್ತು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ರೀತಿಯಾಗಿ ನನ್ನ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಪ್ರೀತಿಯ ಕುಸುಮ, ಪ್ಲೀಸ್ ಸಪೋರ್ಟ್ ಮಾಡಿ.